ಸೊನ್ನೇಗೌಡ, ಚೌಡದೇನಹಳ್ಳಿ. ಈಗ ಗರುಡಪಾಳ್ಯದ ವಿಷಯ, ನಾವು ಸಾಮಾನ್ಯವಾಗಿ ನಮಗೆಲ್ಲ ಒಂದು ಹದಿನೈದು ವರ್ಷ ಹದಿನೈದು ವರ್ಷ ಹುಡುಗರಿಂದ ನಾವು ಅದನ್ನು ನೋಡಿರೋದು. ಗರುಡಪಾಳ್ಯದಲ್ಲಿ ಮೊದಲು ಸರ್ಕಾರಿ ವ್ಯವಸಾಯ ಕಾಲೇಜ್ ಇತ್ತಲ್ಲಿ, ಎಲ್ಲ ಹುಡುಗರಿಗೂ ಟ್ರೈನಿಂಗ್ ಕೊಡೋರು. ನಾವು ಹೋಗ್ಯಾರಲ್ಲಿ. ಆಮೇಲೆ ಅದೇ ಇತ್ತು. ಆಮೇಲೆ ಅವ್ರೇನೋ ಬಿಟ್ಬಿಟ್ರು ಸರ್ಕಾರ. ಸರ್ಕಾರ ಬಿಟ್ಟ ಮೇಲೆ ಟೆನೆನ್ಸಿಗೆ ಬಂತು. ಟೆನೆನ್ಸಿಗೆ ಬಂದಾಗ ಈ ಕೃಷ್ಣ ಬೈರೇಗೌಡರು ತಾತ ಅವರು ಅದಕ್ಕೆ ಅರ್ಜಿ ಹಾಕಿದ್ರು ಟೆನೆಂಟಿಗೆ. ಆಮೇಲೆ ಅವರು ಟೆನೆಂಟಿಗೆ ಅರ್ಜಿ, ಅವರು ಒಂದಷ್ಟು ದಿವಸ ಟೆನೆಂಟಿನಲ್ಲೇ ಮಾಡ್ಕೊಂಡ್ಬಂದರು. ಆಮೇಲೆ ಮಹಾರಾಜರು ಅಂತ ಅದು ಜಮೀನು, ಮಹಾರಾಜರು ಅಂತ ಹೇಳೋದು ನಮ್ಗೆ ಗೊತ್ತಿಲ್ಲ ಅದು. ಅವರು ಹರಾಜಿಗಿಟ್ರು, ಟೆಂಡರ್ ಕರೆದ್ರು. ಟೆಂಡರಲ್ಲಿ ಇವರು ಇವ್ರ ತಾತ, ಇವರೇನಲ್ಲ, ಇವ್ರು ಹುಟ್ಟೇ ಇರಲ್ಲ ಅವಾಗ. ನಾವು ಹದಿನೈದು ವರ್ಷ ಹುಡುಗರು. ಗೌಡ್ರು ನಾವು ನಮಗೆ ಇವ್ರ ಅಪ್ಪನಿಗೆ ಬೈರೇಗೌಡರು ನನಗೂ ಒಂದು ನಾಲ್ಕೈದು ವರ್ಷ ಹೆಚ್ಚು ಕಡಿಮೆ ಅಷ್ಟೇ. ನಾವು ಅವತ್ತಿಂದ ಒಂದು ಜೊತೆಯಲ್ಲಿ ಇರೋದು. ನಾವು ಹೋಗಿ ಬರೋದು ಎಲ್ಲ ಮಾಡಿದ್ವಿ. ಅವರು ಇವ್ರು ತಗೊಂಡ್ರು ಆಕ್ಷನಲ್ಲಿ, ಇವ್ರು ತಗೊಂಡ್ರು. ಅದು ಅವರ ಆಕ್ಷನಲ್ಲಿ ಅವರ ಬೇರೆಯವ್ರಿಗೆ ಆಗ್ಬಿಟ್ಟಿತ್ತು. ಆಮೇಲೆ ಅವ್ರಿಗೆ ಹೈಕೋರ್ಟಲ್ಲಿ ಹೋಗಿ ಫೈಟ್ ಮಾಡಿ ಅವ್ರಿಗೇನೋ ಆಮೇಲೆ ಯಾರೋ ನಾಲ್ಕು ಜನ ಸೇರಿ ಫೈಟ್ ಮಾಡಿ ಅವ್ರ ಹತ್ರ ಬಿಡಿಸ್ಕೊಂಡ್ರು ಇವರೇ ಗರುಡಪಾಳ್ಯ. ಆಮೇಲೆ ಗೌಡ್ರಿಗೆ ಅದುವರೆಗೂ ಮದುವೆ ಇಲ್ಲ. ಆಮೇಲೆ ಮದುವೆ ಆಗಿದ್ದು ಬೈರೇಗೌಡರಿಗೆ, ಯಾರೋ ಕೃಷ್ಣ ಬೈರೇಗೌಡರು ತಂದೆ ತಂದೆಯವ್ರಿಗೆ. ಆಮೇಲೆ ಹುಟ್ಟೋದು ಈ ಕೃಷ್ಣ ಬೈರೇಗೌಡರಿಗೂ ಆ ಜಮೀನಿಗೂ ಆ ಊರಿಗೆ ಯಾವ ಸಂಬಂಧ ಇಲ್ಲ. ಅವ್ರು ನೋಡೇ ಇಲ್ಲ, ಅಸಲೇ ಹುಟ್ಟಿದವರೇ ಅಲ್ಲ. ಅವ್ರ ಅಪ್ಪನ ಅವ್ರ ಅಪ್ಪನ ಗೊತ್ತ, ಅವ್ರ ಅಪ್ಪ ಅವರಪ್ಪ ತಗೊಂಡಿದ್ದು. ಈಗ ಹೆಚ್ಚಿಗೆ ಎಲ್ಲಿ ಬಂದ್ಬಿಟ್ಟು ಸರ್ಕಾರ ಮಾಡ್ತಾ ಇತ್ತು, ಕಾಲೇಜ್ ಮಾಡಿದ್ರು, ಅಗ್ರಿಕಲ್ಚರ್ ಕಾಲೇಜು. ಅವ್ರು ಒಂದಷ್ಟು ದಿವಸ ಮಾಡಿದ್ರು. ತಿರುಗಿ ಎಲ್ಲಿ ಬಂದ್ಬಿಡ್ತು ಅಲ್ಲಿಂದ ಒತ್ತುವರಿ ಮಶಾನ. ನಾವು ಟಿ ವಿನಲ್ಲಿ ನೋಡಿದ್ರಿ, ಅದೇ ಒಂದು ಎಕರೆ ಅದೆಷ್ಟೋ ಮಶಾನ. ಅಲ್ಲಿ ಯಾರು ಹೋಗಿರೋದು, ಯಾವ ಊರ್ನವ್ರು?
ಅಲ್ಲಿ ಜನನೇ ಇಲ್ಲಲ್ಲ, ಮಶಾನ ಏನ್ ಮಾಡೋದು?
ಆ ಊರ್ನವ್ರು ಆ ಊರ್ನವರೇ ಇಲ್ಲ. ಮಶಾನ ಎಲ್ಲಿಂದ ಬಂತದ್ದು? ಎಲ್ಲ ಇದು ಸುದ್ದು ಸುಳ್ಳು. ಸುಮ್ಮನೆ ಅವ್ರ ಮೇಲೆ ಹೇಳ್ತಾ, ಅವ್ರಿಗೇನು ಬೇಕೇ ಆಗಿಲ್ಲ. ಅವ್ರು ಹೆಂಗೆ ಒತ್ತುವರಿ ಮಾಡಿದ್ರು? ಮಾಡಿದ್ರು ಅವ್ರ ಅಪ್ಪ ಮಾಡ್ಬೇಕು, ಅವ್ರ ಅಪ್ಪನೂ ಮಾಡಲಿಲ್ಲ. ಅವ್ರ ತಾತ ತಗೊಂಡಿದ್ದು. ಮಧ್ಯದಲ್ಲಿ ಏನು ಬಂದ್ಬಿಡ್ತಾರೆ ಮಶಾನದು? ಇಲ್ಲ ಬೇರೆ ಊರಿನವ್ರು ಏನನ್ನ ತಗೊಂಡೋಗಿ ಅಲ್ಲಿ ಹಾಕಿದ್ದರೆ ಮಶಾನ ಅಂತ ಹೇಳ್ಬೋದು. ಬೇರೆ ಊರುಗಳವ್ರು ಯಾರಿಗೂ ಅವಕಾಶ ಇಲ್ಲ, ಹೋಗ್ತಾನೂ ಇಲ್ಲ. ಈಗ ಹೆಂಗೆ ಬಂತು ಅವ್ರಿಗೆ? ಇದು ದುರುದ್ದೇಶವಾಗಿ ಅವ್ರ ಮೇಲೆ ಇಲ್ಲಿದ್ದು ಮಾಡ್ತಾರೆ. ಯಾಕಂದ್ರೆ ಅವರು ನ್ಯಾಯವಾಗಿದ್ದಾರೆ, ಯಾರಿಗೂ ಅನ್ಯಾಯ ಮಾಡೋಂಗಿಲ್ಲ, ತಾನು ತಿನ್ನೋಂಗಿಲ್ಲ, ಯಾರು ಯಾರಿಗೂ ಬೀಳಲ್ಲ. ಕರೆಕ್ಟಾಗಿರೋದು ಯಾರು ಹೊಟ್ಟೆ ನೋವು ಅವ್ರ ಮೇಲೆ ಇಲ್ಲಿದ್ದು ಸಲ್ಲದು ಮಾಡ್ತಾರೆ. ಬೇಕಾದ್ರೆ ಸರ್ಕಾರನೇ ಎನ್ಕ್ವೈರಿ ಮಾಡಲಿ ಬಿಡಿ, ಏನಂತ ಹೋಗಿ. ಈಗ ಅದು ಮೂಲ ಮಹಾರಾಜದ್ದು ಅನ್ನೋದು ಗೊತ್ತು. ಇಲ್ಲೇನೋ ಸ್ಟುಡಿಯೋ ಮಾಡ್ಬೇಕಂತ ಹೇಳಿ ಅವರು ತಗೊಂಡಿದ್ದಂತೆ ಇದನ್ನು ಅಂತ ಹೇಳೋರು ನಾವು ಹುಡುಗರಾಗ.
ಆ ಮರಗಳು ಇದು
ಸುತ್ತು ಬೌಂಡ್ರಿ ಇದೆ, ಅದು ಇನ್ನೂರ ಐವತ್ತು ಎಂಬತ್ತು
ಐವತ್ತಾರು ಎಕರೆ, ಇನ್ನೂರ ಐವತ್ತಾರು.
ಸುತ್ತು ಯಾರು ಹೋಗಕ್ಕೆ ಆಗಲ್ಲ ಸರ್. ಅಲ್ಲಿ ಸುತ್ತು ಬೌಂಡ್ರಿ ಇತ್ತು, ಕತ್ತಾಳೆ ಹಾಕಿದ್ರು ಸುತ್ತು, ಯಾರು ಹೊರಗಡೆ ಹೋಗಕ್ಕೆ ಆಗಲ್ಲ. ಇಲ್ಲಿ ಮುಂದ್ಗಡೆ ಮಾತ್ರ ಹೋಗ್ಬೋದಾಯಿತು.
ಆಯ್ತು, ಒಂದು ಗಿಡ ಕೂಡ ಯಾರು ಮಾಡಲ್ಲ, ಎಲ್ಲ ಅವರೇ ಮಾಡಿದ್ರು.
ಆ ಸರ್ಕಾರ ಇದ್ದಾಗೂ ಅಷ್ಟೇ, ಕಾಲೇಜ್ ಇದ್ದಾಗ ಸುತ್ತು ಆಳುಗಳು ಇಟ್ಟಿದ್ರು, ಯಾರನ್ನೂ ಬಿಡ್ತಾ ಇಲ್ಲ.
ನಮ್ಮ ಅಪ್ಪನೇ ಹೇಳೋದು, ಬಾಯಿಗಳೆಲ್ಲ ಅವರೇ. ಎಸ್ ಸಿಂಗಪ್ಪ ನನ್ನ ಹೆಸರು, ಚೌಡದೇನಹಳ್ಳಿ. ಕಂಠೀರವ ಶ್ರೀ ಕೃಷ್ಣರಾಜ ದತ್ತ ಒಡೆಯರವರು ಇವರಿಗೆ ಕೊಟ್ಟಿದ್ದು. ಯಾರಿಗೆ? ಚೌಡೇಗೌಡರಿಗೆ. ಅದು ಸೆಲ್ಕ್ ಇಟ್ಟಿದ್ರು, ಅಲ್ಲಿ ನೋಟಿಸ್ ಬೋರ್ಡ್ ಓದಿದ್ದೀನಿ ನಾನು. ಆವಾಗ ಇವರು ಇವರು ಇವ್ರಿಗಾಗಿತ್ತು, ಆದರೆ ಹಣ ಅವನ್ಸಕ್ಕೆ ಆಗೋದು ಆ ಟೈಮ್ಕ ಆ ಟೈಮ್ಕ ಆಗದೆ ಇರೋದನ್ನ ಈ ಬ- ಹಬೀಬುಲ್ಲಾ ಖಾನ್ ಅಂತ ಆತ್ಮ ಹೋಗಿದ್ ನಿಜಕ್ಕ ಸೇಲ್ಕ ತಗೊಳಕ. ಆತ್ಮ ಏನು ಮಾಡಿದ್ನು, ಆತ್ಮ ಮಾಡ್ಕೊಂಬಿಟ್ನು. ಇವರು ಹೋಗೋದು ಲೇಟ್ ಆಯ್ತಲ್ಲ. ಆಮೇಲೆ ಯಾರ್ಯಾರೋ ಸೇರಿ ಡಿ ಸಿ ಅವರು ಇವರು ಎಲ್ಲ ಸೇರಿ ಆ, ಅದು ಆ, ಬೇಚಾರ್ ಗ್ರಾಮ ಯಾರೋ ಒಬ್ಬರೇ ಇರಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ರಾಜಿ ಮಾಡ್ಕೊಂಡು ಆಮೇಲೆ ಚೌಡೇಗೌಡರಿಗೆ ಮಾಡಿದ್ದು. ಅವರು ಹಬೀಬುಲ್ಲಾ ಖಾನ್ ಕೃಷ್ಣಬೈರೇಗೌಡನ ತಾತ್ಮಿಕ ಮಾಡಿದ್ದು. ಒಂದೇ ಊರು, ಒಂದೇ ಮನೆ.
ಹೆಸರು ರಮೇಶು, ಚೌಡದೇನಹಳ್ಳಿ. ನಾನು ನಮ್ಮ ತಂದೆಯವ್ರ ಸಹಿತ ನಾವು ಮನೇಲಿ ಕೆಲಸ ಮಾಡ್ಬೋದು. ನಮ್ಮ ತಂದೆಯವರು ಊರಿನವರೆಲ್ಲ ಅವತ್ತಿನಿಂದ ನಾನು ಅದು ಅವ್ರ ಜಾಗ, ಅವ್ರಿಗೆ ಬಂದಿರೋದು ಮಹಾರಾಜ. ನಮಗೆ ಮಕ್ಕಳಿಂದ ಹೇಳೋರು ಎಲ್ರೂ ಕೃಷ್ಣ ಬೈರೇಗೌಡ ಹುಟ್ಟಿಲ್ಲ ಆವಾಗ, ಅವ್ರ ಅಪ್ಪನೇ ಸರಿಯಾಗಿ ನೋಡಿಲ್ಲ. ಅವ್ರ ಅಪ್ಪ ಅವ್ರ ತಾತನಿಗೆ ಬಂದಿರೋ ಜಮೀನು ಮಹಾರಾಜರ ಕಡೆಯಿಂದ. ಎಲ್ಲಾರು ನಮ್ಗೆ ಇದು ಯಾರು ಜಮೀನು ಅಂತ ಹೇಳಿದ್ರೆ ಮಹಾರಾಜರದು ಅಂತ ಹೇಳೋರು ನಮ್ಗೆ ಮಕ್ಕಳಿಗೆ. ಅವಾಗ ಎಲ್ಲರೂ ಮಹಾರಾಜರು ಅವ್ರಿಗೆ ಕೊಟ್ಟಿರೋದು. ಅವ್ರ ಹತ್ರದಿಂದ ಬೈರೇಗೌಡರು ಅವರು ಮೂವರು ಅಣ್ಣ ತಮ್ಮಂದ್ರು ಅವ್ರಿಗೆ ಬಂದಿದೆ. ಈಗ ಈ ಅಪ್ಪನಿಗೂ ಆ ಜಮೀನಿಗೂ ಸಂಬಂಧನೇ ಇಲ್ಲ. ಯಾಕ ಅನ್ಯ ಈ ಅಪ್ಪನ ಇಲ್ಲಿ ಇರೋನೂ ಅಲ್ಲ, ಅವ್ರು ಆರಾಮ ಮಾಡ್ರೋನು ಅಲ್ಲ. ನೋಡ್ರ, ಇವಾಗ ಅವ್ರ ಮನೆಯವ್ರು ಆರಂಭ ಮಾಡ್ತಾ ಇದಾರೆ, ಅವತ್ತಿಂದ ನಾನು ಅದ್ ನೋಡ್ಕೊಂತ ಇದ್ದಾರೆ. ಆದ್ರೆ ಅವ್ರ ಜಮೀನು ಸರ್ಕಾರದಿಂದ ಒತ್ತುವರಿ ಮಾಡ್ಕೊಳೋ ಕೆಲಸ ಇನ್ನೊಂದು ಮತ್ತೊಂದು ಅವ್ರಿಗೆ ಅವಶ್ಯಕತೆನೂ ಇಲ್ಲ, ಅವ್ರ ಕೆಲಸನೂ ಇಲ್ಲ. ಅದೇನೋ ಕೆರೆ ಒತ್ತುವರಿ ಅಂತಾರೆ, ಕೆರೆ ಹೆಂಗ್ ಒತ್ತುವರಿ ಮಾಡ್ಕ ಇರೋದೇ ಅವ್ರ ಜಮೀನಲ್ಲೇ ಕೆರೆ ಅದು. ಎಲ್ಲಿ ಬೇರೆಯವ್ರ ಜಮೀನು ತಗೊಂಡು ಒತ್ತುವರಿ ಮಾಡ್ಕ, ಈಗ ಸರ್ಕಾರ ಜಮೀನು ಒತ್ತುವರಿ ಮಾಡೋಣ, ಅವ್ರಿಗೆ ಏನಕ್ಕೆ ಬೇಕು? ಇರೋದೇ ಅದು. ಅವರು ರಾಜಕಾರಣ ಮಾಡ್ತಾ ಇರೋದ್ರಿಂದ ಇಡೀ ರೈತರಿಗೆ ಏನ್ ಕಂದಾಯ ಪಟ್ಟಾ ಭೂಮಿ ಲ್ಯಾಂಡ್ ಇದೆ ಅವ್ರಿಗೆ ಒಳ್ಳೇದು ಮಾಡೋದ್ರಿಂದ ಈ ಇವ್ರಿದ್ರೆ ನಮಗ ಅನಾನುಕೂಲ. ಯಾರಿಗೆ? ಈ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಇವ್ರ ಮಂತ್ರಿಯಾಗಿ ಮುಂದುವರೆ ಕಂದಾಯ ಮಂತ್ರಿಯಾಗಿ ನಮಗೆಲ್ರಿಗೂ ಕಷ್ಟ. ನಿಕ್ಕರ್ ಹಾಕೊಂಡ್ರವನಿಗೂ ಡಾಕ್ಯುಮೆಂಟ್ ಸಿಗ್ತೈತೆ, ಪಂಚೆ ಕಟ್ಟೋಣವನ್ಗೂ ಡಾಕ್ಯುಮೆಂಟ್ಸ್ ಐತೆ, ಪ್ಯಾಂಟ್ ಹಾಕೊಂಡ್ರವನಿಗೆ ಬೇಕಾಗಿತ್ತು ಮೊದಲು, ಈಗ ಅದಿಲ್ಲ. ಯಾರು ಯಾರು ಬೇಕೋ ನೋಡ್ಬೋದು ಡಿಜಿಟಲೀಕರಣ ಮಾಡಿದ್ದಕ್ಕೋಸ್ಕರ. ಈಗ ಅದಕ್ಕೋಸ್ಕರ ಈ ಯಪ್ಪ ಅಲ್ಲಿ ಇರಬಾರ್ದು. ಒಂದ್ ಕಪ್ ಚುಕ್ಕೆ ಹೆಸರಿಟ್ರೆ ಯಾಕಂತಂದ್ರೆ ಇಲ್ಲೇನಾಯ್ತು ರಾಜಕಾರಣ ಬ ಮಾಡ್ಬೇಕಂತ ಬರ್ಲಿಲ್ಲ. ಜನ ಅವ್ರ ತಂದೆ ತಿರೋದ ಕರ್ಕೊಂಬಂದಿದ್ರು. ಏನಣ್ಣ, ಜನ ಕರ್ಕೊಂಬಂದಿದ್ದು ಅವ್ರನ್ನ. ಆಯಪ್ಪ ನನಗ್ ಬೇಕು ಅಂತ ಬಂದನಲ್ಲ ಪಾಪ, ಎಲ್ಲ ಇದ್ದ ತಂದೆ ಇದಕ್ ಬಂದವನು.
ಅಮೇರಿಕಾನಲ್ಲಿದ್ದವರು.
ನಾವೆಲ್ಲ ಜನ ಸೇರಿ ಊರ್ನವ್ರು ಅಲ್ಲ, ಇಡೀ ತಾಲೂಕ್ನವ್ರು ಆ ಕ್ಷೇತ್ರದವ್ರು ಬಂದು ಇಲ್ಲಪ್ಪ ಒಳ್ಳೆ ಹುಡುಗ ನೀನ್ ಇರಯ್ಯ ಅಂತ ಹೇಳಿದ. ಆಯಪ್ಪನಿಗೆ ಏನಪ್ಪ, ಗಾಂಧಿ ತಾತ್ನ ಒಂದೇ ಆತ್ಮ ಒಂದೇನಪ್ಪ ನಮಗೆ. ನಮ್ಮೂರ್ನವ್ರು ಈಗ ನಮ್ಮ ಊರಲ್ಲಿ ಪಕ್ಷ ಭೇದ ಜಾತಿ ಮತ ಎಂಥದಿಲ್ಲ. ಆತ ಯಾರನ್ನ ಹೋಗ್ಲಿ, ಏನ್ ನಿನ್ ಕೆಲಸ ಏನಪ್ಪ, ಏನಿದೆ ಸರ್ಕಾರದಲ್ಲಿ ಕೆಲಸ ಮಾಡ್ತಾರೆ, ಹಾಗೆ ಕಾನೂನಾಗಿದ್ರೆ ಮಾಡ್ತಾರೆ, ಕಾನೂನಾಗಿ ನಡಿಯ ಇದು ಕಾನೂನಾಗಿ ಇಲ್ಲ ಅಂತ ಹೇಳ್ತಾರೆ. ಅದು ಕೆಲವ್ರಿಗೆ ಹೊಟ್ಟೆ ಉರಿ. ಅವರು ಒತ್ತುವರಿ ಮಾಡೋಂಥದ್ದು ಅವಶ್ಯಕತೆ ಇಲ್ಲ. ಆತ್ಮೀಯರು ಬಿತ್ತಬೇಕಾ ಬೀಳ ಬಿತ್ತಬೇಕಾ ಏನ್ ಮಾಡ್ಬೇಕು ಆತ್ಮ ಆತ್ಮ ಏನಾಗ್ಬೇಕು? ಸರ್ಕಾರ ಎಲ್ಲ ಕೆಲ್ಸಕ್ಕೆ ಹೋದ್ರೆ ಬಂಗಾರ ಒಂದ್ ಲಕ್ಷ ಐವತ್ತು ಸಂಪಾದನೆ, ಆತ್ಮ ಬರೋ ದುಡ್ಡೆ ಐನೂರು ರೂಪಾಯಿ ಆತ್ಮ ತಿನ್ನಲ್ಲ ತಿಂಗಳೆಲ್ಲ ಮಾಡಿದ್ರೆ. ಅಂಥದ್ರಲ್ಲಿ ಹೋಗಿ ಆತ್ಮ ಒತ್ತುವರಿ ಮಾಡೋನು ಇಲ್ಲ, ಅವ್ರ ಕೆಲಸ ಇಲ್ಲ. ನಮಗೆ ಗೊತ್ತಾದ್ಮೇಲೆ ನಾವು ಹುಡುಗನಿಂದನೂ ನಾವು ನೋಡೋರು ಆತ್ಮ ಯಾವುದೇ ಕಾರಣಕ್ಕೂ ಒತ್ತುವರಿ ಯಾರು ಮಾಡಿಲ್ಲ. ಅವ್ರು ಮಾಡೋ ಅವಶ್ಯಕತೆನೂ ಅವ್ರಿಗಿಲ್ಲ. ಮಾಡ್ತಾ ಇರೋದು ಸುಳ್ಳುದು. ಕೃಷಿ ಸಚಿವರಾಗಿದ್ರು, ಆಗ ಯಾಕೆ ಆರೋಪ ಮಾಡಲಿಲ್ಲ? ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ರು, ಆಮೇಲೆ ಕಾನೂನು ಸಚಿವರಾಗಿದ್ರು, ಆರು ಸಾರಿ ಶಾಸಕರಾಗಿದ್ರು, ಯಾಕೆ ಯಾವತ್ತಿಂದ ಆರೋಪ ಮಾಡಲಿಲ್ಲ? ಈ ಕಂದಾಯ ಸಚಿವರಾಗಿದ್ದಾರೆ ನೋಡಿ, ಈ ಜನಕ್ಕೆ ಅನುಕೂಲ ಆಗ್ತಾ ಇದೆಯಲ್ಲ, ಜನಕ್ಕೆ ಅನುಕೂಲ ಆಗ್ತಾ ಇರೋದ್ರಿಂದ ಈ ಮೀಡಿಯೇಟರ್ಗಳಿಗೆ ಏನ್ ಕೆಲಸ ಇಲ್ಲ ಈಗ, ಈ ಬ್ರೋಕರ್ಗಳಿಗೆ. ಯಾವಾಗ ಅವರು ಎಲ್ಲ ಇದನ್ನ ರಿಸರ್ಚ್ ಮಾಡಿ ಏನ್ ಮಾಡ್ಬೇಕು ಅಥವಾ ಇದನ್ನ ಏನೋ ಒಂದು ಕುಕ್ತಿಗೆ ತರಬೇಕು ಅಂತೇಳಿ ತರ್ತಾರೆ. ಅಷ್ಟು ಬಿಟ್ರೆ ಆತನಿಗೂ ಅದಕ್ಕೂ ಸಂಬಂಧನೇ. ಕೋಲಾರ ತಾಲೂಕು ನರಸಾಪುರ ಹೋಬಳಿ ಚೌಡದೇನಹಳ್ಳಿ ವ್ಯಾಪ್ತಿಗೆ ಅಂದ್ರೆ ಗರುಡಪಾಳ್ಯ. ಆ ಗರುಡಪಾಳ್ಯದಲ್ಲಿ ಅವರು ಅವತ್ತಿನಿಂದ ಇರ್ತಕ್ಕಂಥ ವಾಸ ಇರೋದು. ನಾವು ಮಕ್ಕಳಿಂದ ನಮ್ಮ ತಂದೆಯವರ ಕಾಲದಿಂದ ಅಲ್ಲೆಲ್ಲ ಇರೋದು, ನಮ್ಮ ತಾತನವ್ರ ಕಾಲದಿಂದನೂ. ಬೇರೆ ಕೃಷ್ಣ ಬೈರೇಗೌಡರು ಅವಾಕ ಆ ಜಮೀನು ಬಂದಾಗ ಮೇಲೆ ಬಿಟ್ಟಿರೋದು ಆತನು. ಆತನಿಗೂ ಆ ಜಮೀನಿಗೆ ಏನಿತ್ತು ಸಂಬಂಧ? ಆತನ ಒತ್ತುವರಿ ಮಾಡ್ಕಂತ ಅವಶ್ಯಕತೆ ಏನಿದೆ? ಯಾರು ಯಾವುದೇ ಒತ್ತುವರಿನೂ ಮಾಡ್ಕೊಂಡಿಲ್ಲ, ಎಂಥದಿಲ್ಲ. ಕೆರೆನೂ ಇಲ್ಲ, ಕೆರೆ ಗಿರೆ ಎಲ್ಲ ಕ್ಲೀನ್ ಮಾಡಿಸಿ ಇಟ್ಕೊಂಡಿದ್ದಾರೆ. ಇನ್ನ ಕ್ಲೀನಾಗಿ ಏನೋ ಜಲಮೂಲಗಳೆಲ್ಲ ಇನ್ನ ನೀಟಾಗಿ ಬರಲಿ ಅಂತ ಕಾಲುವೆಗಳು ಮಾಡಿಸಿ ಮುಚ್ಚೋಗಿದ್ದಾವೆಲ್ಲ ಕ್ಲೀನ್ ಮಾಡಿಸಿನ ಜಲಮೂಲ ಬರಲಿ, ಕೆರೆ ತುಂಬಲಿ, ಅಂತರ್ಜಲ ಮಟ್ಟ ಹತ್ಲಿ ಅಂತ ಇಟ್ಕೊಂಡಿದ್ದಾರೆ ವಿಧಾನ. ಯಾರು ಏನು ಅವರಿಂದ ತೊಂದರೆನೂ ಇಲ್ಲ, ಅವ್ರು ಯಾರಿಗೂ ಮೋಸ ಮಾಡೋ ಉದ್ದೇಶನೂ ಅವ್ರಿಗಿಲ್ಲ, ಅವ್ರು ಒತ್ತುವರಿ ಮಾಡುವಿಲ್ಲ ಅಂತ ನಾವು ಸಾಬೀತು ಪಡ್ತೀವಿ. ಅವರಪ್ಪ ತಾತನಿಂದ ಮಗನಿಗೆ ಬಂತು, ಮಗನಿಂದ ಮೊಮ್ಮಕ್ಳಿಗೆ ಬಂದಿದ್ದೆ.
ನಾರಾಯಣಸ್ವಾಮಿ ಅಂತ, ಚೌಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು. ಈಗ ನಮ್ಮ ಕಂದಾಯ ಸಚಿವರಾದಂಥ ಶ್ರೀಮಾನ್ ಕೃಷ್ಣ ಬೈರೇಗೌಡರ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳು ಬಂದಿರೋದ್ರಿಂದ ನಾಲ್ಕು ಮಾತಾಡೋಕೆ ನಾವು ಗ್ರಾಮಸ್ಥರಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀರಿ. ನಮಗೆ ಈಗ ವಯಸ್ಸು ಒಂದು ಐವತ್ತರಿಂದ ಅರವತ್ತು ವರ್ಷ ಇದೆ. ನಾವು ಹುಟ್ಟಿದಾಗಿಂದ, ನಮಗೆ ಬುದ್ಧಿ ಬಂದಾಗಿಂದ ನಮ್ಮ ತಂದೆ ತಾಯಿಗಳು, ಇನ್ನೊಬ್ಬರು ಹಿರಿಯರು ಎಲ್ಲ ಹೇಳೋದೇನೆಂದರೆ, ಇದು ಚೌಡೇಗೌಡರಿಗೆ ಚೌಡೇಗೌಡರು ಇದ್ರ ಕಡೆಯಿಂದ ಕೊಂಡ್ಕೊಂಡಿರೋ ಆಸ್ತಿ ಇದು. ಯಾರೋ ಏನು ಅದಕ್ಕೆ ಆ ಆಸ್ತಿಗೆ ಯಾರಿಗೂ ಏನು ಇದಿಲ್ಲ. ಆಮೇಲೆ ಅಲ್ಲಿ ಒಂದು ಒಂದು ಎಕರೆನೂ ಒಂದು ಗುಂಟೆ ಆಗಲಿ, ಒಂದು ಅಕ್ವೈರಿ ಆಗಲಿ, ಒಂದು ಇದಾಗಲಿ ಏನು ಮಾಡಿಲ್ಲ ಅವರು.
ಪ್ರತಿಯೊಬ್ಬರು ಅವತ್ತಿಂದ ನಮ್ಗೆ ಬುದ್ಧಿ ಬಂದಾಗಿಂದ ಹೇಳ್ತಾ ಇರೋದು ಅದು ಚೌಡೇಗೌಡರ ಆಸ್ತಿ. ಅದಕ್ಕೆ ಅದರಲ್ಲಿ ಕೃಷ್ಣ ಬೈರೇಗೌಡರದ್ದು ಏನೂ ಇಲ್ಲ. ಕೃಷ್ಣ ಬೈರೇಗೌಡರ ಮೇಲೆ ಇವಾಗ ಇಲ್ಲಿ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ. ಏನೂ ಮಾಡಿಲ್ಲ ಅವರು. ಅವ್ರ ತಂದೆಯಿಂದ ಏನ್ ಬಂತೋ ಅದನ್ನ ಇವರು ಅದನ್ನ ಭಾಗ ಮಾಡ್ಕೊಂಡು ಅವರು ತಾತನಿಂದ ತಂದೆಗೆ ಬಂದು ತಂದೆಯಿಂದ ಇವ್ರಿಗೆ ಬಂದಿರೋ ಅದನ್ನ ಇದು ಮಾಡ್ಕೊಂಡಿದ್ದಾರೆ ಹೊರತು ಏನು ಇದರಲ್ಲಿ ಅವರು ಒಂದು ಗುಂಟೆ ಅಷ್ಟು ನಾವು ಎಲ್ಲಿ ಎಕ್ವೈರಿ ಮಾಡಿಲ್ಲ. ಇಲ್ಲ ಕೆರೆ ಅಂಗಳಾಗ್ಲಿ, ನಾವು ಇಪ್ಪತ್ನಾಲ್ಕು ಗಂಟೆ ಅಲ್ಲಿ ಇರೋ ಅಂಥವ್ರು. ಏನು ಅಲ್ಲಿ ಯಾವುದೋ ಅವರು ವಿರುದ್ಧವಾಗಿ ಆಗ್ಲಿ, ಇಲ್ಲ ಒಂದು ಸರ್ಕಾರಿ ಜಾಗ ಆಗ್ಲಿ, ಇಲ್ಲ ಇನ್ನೊಂದು ಮಶಾಣ ಆಗ್ಲಿ, ಇನ್ನೊಂದು ಮತ್ತೊಂದು ಏನು ಅವರು ಅದನ್ನ ಮಾಡಿಲ್ಲ. ಇದು ಪೂರ್ತಿ ಸುಳ್ಳು ಆಪಾದನೆ ಮಾಡ್ತಾ ಇರೋದು ಅವ್ರ ಮೇಲೆ.
ಸತ್ಯ
ಯಾರೋ ಇದಕ್ಕೆಲ್ಲ ಪಟ್ ಇದು ಸೇರ್ಕೊಂಡು ಮಾಡ್ತಾ ಇರೋಂಥ ಕೆಲಸ ಇದು. ಅವ್ರಿಗೆ ಇದು ಮಾಡಬಾರದು ಕೆಲಸ ಇವ್ರು ಮಾಡಿರೋದು. ಅವ್ರಿಗೆ ಇದಕ್ಕೆ ಸಂಬಂಧನೇ ಇಲ್ಲ.
ನಾವು ರಾಮಚಂದ್ರ ಅಂತ, ಚೌಡದೇನಹಳ್ಳಿ ಚೌಡದೇನಹಳ್ಳಿ ರಾಮಚಂದ್ರ ಅಂತ.
ಆತ್ಮ ಹೇಳೋನಲ್ಲ.
ಈಗ ಏನು ಕೃಷ್ಣ ಬೈರೇಗೌಡರು ಮಂತ್ರಿಗಳ ಮೇಲೆ ಆಪಾದನೆ ಬಂದೈತೆ, ಅದೆಲ್ಲ ಶುದ್ಧ ಸುಳ್ಳು. ಕಾರಣ ಯಾಕಂತಂದ್ರೆ ಅವರು ಒಂದೊಂದು ಮೆಟ್ಟಾಗಿ ಮೇಲಕ್ಕೆ ಹೋಗ್ತಾ ಇದ್ದಾರೆ. ಅದನ್ನ ಸಹಿಸಕ್ ಆಗದಿರ ಇನ್ನು ಮುಂದೆ ಇದ್ರೆ ಇವ್ರು ನಮಗ್ ತೊಂದರೆ ಅಂತ ಅದನ್ನ ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಂಡು ಇವರು ಇದನ್ನ ಎತ್ತಿ ಕಟ್ಟಿ ಇವಾಗ ಬಿಟ್ಟಿರೋದಿದು. ಯಾಕಂತಂದ್ರೆ ಇದು ಇವಾಗ ಹೇಳ್ದಂಗೆ, ರಮೇಶ್ ಅವ್ರು ಹೇಳ್ದಂಗೆ ಆರು ಸತಿ ಎಮ್ ಎಲ್ ಎ ಆದಾಗ ಕೇಳಲಿಲ್ಲ, ಮಂತ್ರಿಗಳಾದ ಕಾನೂನು ಮಂತ್ರಿ ಆದಾಗ, ಗ್ರಾಮೀಣಾಭಿವೃದ್ಧಿ ಮಂತ್ರಿ ಆದಾಗ ಕೇಳಲಿಲ್ಲ. ಯಾವಾಗ ಕೇಳಿದ್ವಿ? ಹೀಗೆ ಯಾಕೆ ಬರ್ತದ ಇದು? ಆ ಒಂದು ಎರಡನೇದು, ಈಗ ಅವ್ರು ಏನೋ ಸಾವಿರದ ಒಂಬೈನೂರ ಐವತ್ತೆರಡರಲ್ಲೇ ಏನೋ ಮಹಾರಾಜರು ಐವತ್ಮೂರರಲ್ಲಿ ಮಹಾರಾಜರು ಲೀಸ್ಗೆ ಹತ್ತು ವರ್ಷಕ್ಕೆ ಕೊಟ್ಟಿದ್ದಾರಂತೆ.
ಐವತ್ಮೂರೇ
ಅದನ್ನ ಲೀಸು ಒಂಬತ್ತು ವರ್ಷಕ್ಕೇನೆ, ಒಂದು ವರ್ಷ ಮೊದಲೇನೆ ಅವರು ಮಾರಾಟಕ್ಕಿಟ್ರಂತೆ. ಮಾರಾಟಕ್ಕಿಟ್ಟಾಗ ಇವ್ರು ತಗೊಳಕ ದುಡ್ಡು ಏನೋ ಅವನು ಇರ್ಬೇಕಾಗ್ದಿರ ಯಾರೋ ಮುಸ್ಲಿಂ ಅವ್ರಿಗೆ ಮಾರಿದ್ರಂತೆ. ಅವ್ರ ಹತ್ರ ಇವರು ಕ್ರಯ ಮಾಡ್ಕೊಂಡಿದ್ದಾರೆ. ಕ್ರಯದಲ್ಲಿ ಇನ್ನೂರ ಐವತ್ತಾರು ಎಕರೆ ಪ್ಲಸ್ ಎಂಬತ್ತು ಎಕರೆ ಖರಾಬು, ಅದ್ರ ಜೊತೆಗೆ ಇಪ್ಪತ್ತೊಂದು ಎಕರೆ ಕೆರೆ, ಊರು, ಸ್ಮಶಾನ ಅಂತೇನೋ ಹೇಳ್ತಾ, ಅದು ಬರೀ ಪೇಪರಲ್ಲಿ ಐತಂತೆ, ಪಾಣಿನಲ್ಲಿ ಎಲ್ಲಿಯೋ ಸ್ಮಶಾನ ಅಂತ ತೋರಿಸಿಲ್ಲ ಅಂತೆ ಅದನ್ನ.
ಅಲ್ಲಿ ಇರೋದು ಒಂದು.
ಅಲ್ಲಿ ಏನೈತೆ ಅದು, ಆ ಚುಕ್ಕಬಂದಿಯಲ್ಲಿ ಬೇರೊಬ್ರು ಯಾರು ವಾಸ ಇಲ್ಲ, ಅವ್ರು ಬಿಟ್ರೆ ಇನ್ನೊಬ್ರು ವಾಸ ಇಲ್ಲ.
ಚೋಡೇಗೌಡರದ್ದು ಬೈರೇಗೌಡರದ್ದು ನಮ್ಗೆ ಯಾವ್ದು?
ಅದು ಹೆಂಗೆ ಒತ್ತುವರಿ ಆಗುತ್ತೆ? ಆಮೇಲೆ ಕೆರೆ ಅಂತ ಬಂದಾಗ ಕೆರೆ ಒತ್ತುವರಿ ಕೆರೆ ಒತ್ತುವರಿ ಅಂತಾರಲ್ಲ, ಏನ್ ಕೆರೆ ಒತ್ತುವರಿ? ಅಲ್ಲಿ ಫಸ್ಟ್ ನೋಡಕ್ ಹೇಳಿ, ಅಲ್ಲಿ ಬಂದವ್ರನ್ನ ನೋಡಿದ್ರೆ ಗೊತ್ತಾಗುತ್ತೆ ಅದು ಏನು ಒತ್ತುವರಿ ಆಗಿದೆ ಇಲ್ಲ. ಇನ್ನು ಅಭಿವೃದ್ಧಿ ಮಾಡಿದ್ದಾರೆ. ಅಲ್ಲಿ ಹೊಟ್ಟೆಪ್ಪನ್ ಕಟ್ಟು ಅಂತ ಹೆಸರು ಕೆರೆ ಐತೆ ಒಂದು ಕೆರೆ, ಅಲ್ಲಿಂದ ಕಾಲುವೆ ಮಾಡಿಸಿ ಸ್ವಂತ ಕೈಯಲ್ಲಿ ಖರ್ಚು ಮಾಡಿ ನೀರುಗಳನ್ನ ಕಾಲುವೆಗಳು ಮಾಡಿ ಬಿಟ್ಟಿದ್ದಾರೆ. ಯಾವ ಕೆರೆನೂ ಒತ್ತುವರಿ ಆಗಿಲ್ಲ, ಯಾವ ಜಮೀನು ಒತ್ತುವರಿ ಆಗಿಲ್ಲ. ಅವ್ರು ಏನು ಅವ್ರ ತಾತನ ಕಡೆಯಿಂದ ಅವ್ರ ಅಪ್ಪನಿಗೆ, ಅವ್ರ ಅಪ್ಪನ ಕಡೆಯಿಂದ ಇವ್ರಿಗೆ ಏನ್ ಬಂತು ಅದನ್ನ ಅವ್ರು ಭಾಗ ಮಾಡ್ಕೊಂಡಿದ್ದಾರೆ. ಅದು ಪಾಣಿ. ಇವಾಗ ನಾವು ನಮ್ಮಪ್ಪಂದು ನಾವು ಭಾಗ ಹಾಕೊಂಡ್ರೆ ಭಾಗ ಬರ್ತದಲ್ಲ.
ಹಂಗೆ ಅವ್ರಿಗೆ ಏನು ಅವ್ರ ತಾತನ ಆಸ್ತಿ ಇತ್ತು ಅದೊಂದು ಭಾಗ ಇಟ್ಕೊಂಡಿದ್ದಾರೆ. ಅದ್ ಬಿಟ್ರೆ ಇದ್ರಲ್ಲಿ ಏನು ಉರುಳಿಲ್ಲ. ಇದೆಲ್ಲ ಬರೀ ಫೇಕ್, ಸುಳ್ಳು. ಅವ್ರ ಮೇಲೆ ಏನು ಆಪಾದನೆ ಬಂದದೆ ಅದೆಲ್ಲ ಬರೀ ಸುಳ್ಳು. ಈಗ ನಿನ್ನೆ ಮಿನಿಸ್ಟರ್ ಹೇಳಿದ್ದಾರೆ, ಸಭಾಪತಿಗೆ ಅಧ್ಯಕ್ಷರೇ ಮನವಿ ಮಾಡ್ತಾ ಇದ್ದೀನಿ ನಾನು, ವಿರೋಧ ಪಕ್ಷದ ನಾಯಕರನ್ನ ಸೇರಿ ನೀವು ಯಾವ ಸಂಸ್ಥೆಯಲ್ಲಿ ನೀವು ತನಿಖೆ ಮಾಡಿಸ್ಬೇಕಂತಿದ್ದೀರೋ ಅದಕ್ಕೆ ಮಾಡಿ. ನಾವು ಇಲ್ಲಿರುವಂತ ಅಧಿಕಾರಿಗಳಿಗೆ ಹೇಳ್ತೀನಿ, ಯಾರಿಗೆ ಇಲ್ಲಿ ನಿಮ್ ಕಂದಾಯ ಅಧಿಕಾರಿಗಳಿಗೆ ಹೇಳ್ತೀನಿ, ಅವ್ರಿಗೆ ಏನ್ ಬೇಕಾದ್ರೂ ಡೀಟೇಲ್ ತಕೊಂಡ್ಲಿ ಹೋಗ್ಲಿ.
ಕಳ್ಳರಾದ್ರೆ ಹೇಳ್ತಾರ ಆ ರೀತಿ ಇಲ್ಲ.
ಹಾ, ಯಾರು ಹೇಳ್ತಾರ? ಹಾ, ಅದರಲ್ಲಿ ಇದು ಸತ್ಯಕ್ಕೆ ದೂರವಾದ ಮಾತು.
ಸರ್ ಇದ್ರಲ್ಲಿ ಏನು ಉರುಳಿಲ್ಲ ಸರ್, ಸುಮ್ಮನೆ ಅವ್ರ ಮೇಲೆ ಹಾ
ಅವ್ರು ಯಾವ ಒತ್ತುವರಿನೂ ಮಾಡಿಲ್ಲ, ಏನೂ ಇಲ್ಲ, ಇದು ಬರೀ ಸುಳ್ಳು.
ಅವ್ರನ್ನ ಅವ್ರನ್ನ ಇದ್ರಲ್ಲಿ ಯಾವುದು ಮಾಡಿಲ್ಲ,
ನಮಗೆ ನಮಗೆ ಬುದ್ಧಿ ಬಂದಾಗಿನಿಂದ ನಮಗೆ ಇಷ್ಟು ಐವತ್ತು ವರ್ಷಗಳಿಂದ ನಾವು ಎಲ್ಲೂ ಕೇಳಿಲ್ಲ.
ಹಾ ಕೇಳಿಲ್ಲ,
ಒಂದು ಗುಂಟೆ ಅಲ್ಲ, ಒಂದು ಅಡಿ ಜಮೀನು ಈಗ ಅವರು ಬೇರೆ ಇದು ಮಾಡಿರ್ತಾರಂತ.
ಹಾ
ಆಮೇಲೆ ಒಂದು ಗುಂಟೆ ಜಮೀನು ಅವರು ಬೇರೆ ಅವ್ರು ಇದ್ರಲ್ಲಿ ಯಾರಾದ್ರೂ ಮಾಡಿದಾರಂತೂ ನಾವು ನೋಡಿಲ್ಲ.
ನೋಡಿಲ್ಲ.